ನಿಂದ್ರಿಸಿದ್ರು. ಎಲ್ಲಾರು ಇದನ್ನೇ ಮಾತಾಡಿರಿ, ಎಲ್ಲಾರು. ನಾನು ಅವಾಗ ಕಾಂಗ್ರೆಸ್ನಾಗಿದ್ದೆ, ಇದನ್ನೇ ಮಾತಾಡಿ ಶಿವನಿಗೂ ಶರಣಗೌಡ್ರಿಗೆ ಓಟ್ ಹಾಕಂತೇಳಿವಿ. ಈಗ ನೀವು ತಂದು ಅಲ್ಲಿ ನಿಂದಿರಿಸ್ತೀರಿ. ಏನು ಬದ್ಧತೆ ಇದೆ ಹೇಳಿ ನಿಮಗೆ? ನಿಮ್ಮ ಮಾತಿನಲ್ಲಿ ಏನು ಬದ್ಧತೆ ಇದೆ? ನೀವು ಯಾವುದಕ್ಕೆ ನೀವು ಗ ನೀವು ಕಟಿಬದ್ಧರಾಗಿದ್ದೀರಿ? ನೀವು ಯಾವುದನ್ನು ಮಾಡಂಗಿಲ್ಲ. ಇವತ್ತು ನೀವು ಹೇಳ್ತಿದ್ರಿ ನಮಗೆ ಹರಿಜನರಿಗೆ ಭಾಷಣದಲ್ಲಿ ಮೊನ್ನೆ ಹೇಳ್ಯಾರಿ, ಏನಂತ ಹೇಳ್ತೀರಿ ಅಂತಂದರೆ, ದಲಿತರು ನಾವು ಅವರನ್ನು ಮೇಲೆತ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡ್ತೇವೆ, ಅವರ ಅಭಿವೃದ್ಧಿಯೇ ನಮ್ಮ ಅಭಿವೃದ್ಧಿ ಅಂತ ಹೇಳಿದ್ರಿ. ಈಗ ನೀವು ಆ ದ- ಮಕ್ಕಳಿಗೆ ಆ ಫುಡ್ ಕೊಡೋದು ಬರ್ತದಲ್ಲ, ಏನದು ಹಾಸ್ಟ್ಲಲ್ಲಿ ಹಾಸ್ಟ್ಲಲ್ಲಿ ನಾವು ಬಂದ ಕೂಡಲೇ ನಾವು ಅವ್ರಿಗೆ ಹಾಸ್ಟ್ಲಲ್ಲಿ ವಾರ್ಡನ್ನನ್ನು, ಅಡಿಗೆಯವ್ರನ್ನ, ಅಡಿಗೆ ಸಹಾಯಕರನ್ನ ನೇಮಕಾತಿ ಮಾಡ್ಕೊಂತೀವಿ ಅಂತ ಹೇಳಿದ್ರಿ. ಮಾಡ್ಕೊಂಡ್ರೆ ನಾವು ಗೆದ್ದು ಇಪ್ಪತ್ನಾಲ್ಕು ತಾಸಿನಲ್ಲಿ ಅಲ್ಪಸಂಖ್ಯಾತ ಬಂಧುಗಳಿಗೆ ಏನು ಫೋರ್ ಪರ್ಸೆಂಟ್ ರಿಸರ್ವೇಷನ್ ಏನು ತೆಗೆದಾರ ಅದನ್ನು ನಾವು ಇಪ್ಪತ್ನಾಲ್ಕು ತಾಸಿನಲ್ಲೇ ಕೊಡ್ತೀವಿ ಅಂತ ಹೇಳಿದ್ರಿ. ಕೊಟ್ಟರೆ ಅಲ್ಪಸಂಖ್ಯಾತ ಬಂಧುಗಳು ಫೋರ್ ಪರ್ಸೆಂಟ್ ರಿಸರ್ವೇಷನು ಏನು ಇಲ್ಲ ಇಲ್ಲ ನುಡಿದಂತೆ ನಡೆದ್ರಿ. ಇಲ್ಲಿ ನೀವು ನುಡಿದಿದ್ದೇ ಬೇರೆ, ನಡೆದ್ದೆ ಬೇರೆ. ಗೃಹಜ್ಯೋತಿ ಯೋಜನೆಯಲ್ಲಿ ಗಾ ನನಗೂ ಫ್ರೀ ಅಂದ್ರೆ ಅವರೇ ಮುಖ್ಯಮಂತ್ರಿಗಳು, ನನಗೂ ಫ್ರೀ, ಮಹಾದೇವಪ್ಪಗೂ ಫ್ರೀ, ಅಲ್ಲಿ ನಿಂತಾರಲ್ಲ ಡಿ ವೈ ಎಸ್ ಪಿ ಪೊಲೀಸರು, ಸಬ್ ಇನ್ಸ್ಪೆಕ್ಟ್ರು, ಅವರಿಗೆ ಫ್ರೀ, ಎಲ್ಲರಿಗೆ ಫ್ರೀ. ಕಾಕಾ ಪಾಟೀಲ್ ದೊಡ್ಡ ಶ್ರೀಮಂತ ಅಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ, ಕಾಕಾ ಪಾಟೀಲ್ಗೂ ಫ್ರೀ. ಎಲ್ಲಿ ನೀವು ನೋಡಿದ್ರಿ, ಎಲ್ಲಿ ನಡೆದ್ರಿ? ನುಡ್ದಂತೆ ನಡೆದಿದ್ದೇವೆ. ನೀವು ನೋಡ್ದಂತೆ ನಡೆದ್ರಿಯಪ್ಪ, ಬ್ಯಾಡ ಅನ್ನಂಗಿಲ್ಲ. ಎಲ್ಲಿ ನೋಡಿದ್ರಿ? ಬೆಳಗಾವದಲ್ಲಿ ನೋಡಿದ್ರಿ. ಎಲ್ಲಿ ನಡೆದ್ರಿ? ಬೆಂಗಳೂರಿನಲ್ಲಿ ನಡೀಲಿಲ್ಲ ನಿಮ್ಮದು. ಎಲ್ಲಿ ನಡೆದ್ರಪ್ಪ? ಸೊ ಇವೆಲ್ಲ ಹೇಳಕ್ಕೆ ಭಾಳ ಚಂದ, ಮಾಡೋಕ್ಕೆ ನಾವು ಒಂದು ಹಿಂದೆ ಈ ಗೃಹ ಜ್ಯೋತಿದೇನಂತಂದರೆ, ನಾವು ಹಿಂದೆ ಭಾಗ್ಯ ಜ್ಯೋತಿ ಸ್ಕೀಮ್ ಕೊಡ್ತಿದ್ವಿ, ಎಷ್ಟು ಬೇಕಾದ್ರೆ ಕರೆಂಟ್ ಊರು ಊರು ಅಂದ್ವಿ, ನಾವು ಅದಕ್ಕೇನು ಕಂಡೀಷನ್ ಹಾಕಿರಲಿಲ್ಲ. ಈಗ ನೀವು ಅದು ಹಳೆ ಬಾಟಿಲ್ ನಮ್ಮದು, ನಿಮ್ಮದು ಹೊಸ ಸೆರೆ ಹಾಕಿ ಅದಕ್ಕೊಂದು ಕಂಡೀಷನ್ ಹಾಕಿರಿ, ಹೆಂಗೆ ಇದನ್ನು ಓಪನ್ ಮಾಡ್ಬೇಕಂತೇಳಿ. ಏನು ಸರ್, ನಮ್ಮದೇ ಇತ್ತದು ಭಾಗ್ಯಜ್ಯೋತಿ ಸ್ಕೀಮ್. ಅದನ್ನು ನೀವು ಈಗ ಭಾಗ್ಯ ಏನದು ಗೃಹಜ್ಯೋತಿ ಅಂತ ಕೊಟ್ಟಿರಿ. ಅದನ್ನೀಗ ನಾನು ಕಟ್ಟಬೇಡ ಅಂದಾರ ಅಂತೇಳಿ ಕಟ್ಟಿದ್ದಿಲ್ಲ. ನಾನು ಮನೇದು ಇನ್ನೊಂದು ಸಲ ಬಂದಾಗ ತಂದು ತೋರಿಸ್ತೀನಿ. ಅಯ್ಯೋ, ಅರವತ್ತು ಸಾವಿರ ರೂಪಾಯಿ ಬಂದಿದೆ ನನ್ನ ಬಿಲ್ಲು. ಏನು ಸ್ವಾಮಿ, ಕಾಕ ಪಾಟೀಲ್ರಿಗೆ ಫ್ರೀ ಹೇಳ್ಯಾರ, ನನ್ನಂತ ಹಾಲು ಕೊಡೋನ್ ಫ್ರೀ ಹೇಳಲಿಲ್ಲವ. ಇವು ಹೇಳಕ್ಕೆ ಚಂದ ಕಂಡವ, ಮಾತಾಡೋದಕ್ಕೆ ಭಾಳ ಚಂದ ಹೇಳಿದ್ವಿ ಸರ್. ಈಗೇನಂದರೆ ವಿದ್ಯಾರ್ಥಿಗಳಿಗೆ ನಿರುದ್ಯೋಗಿ ಭತ್ಯೆ ಅಂದಾರ. ನಿರುದ್ಯೋಗಿಗಳಂತ ಯಾರಿಗೆ ಅಂತೀವಿ ಸರ್ ನಾವು? ಇವತ್ತು ಬಿ ಎ ಪಾಸ್ ಆಗಿ ಮುಂದಿನ ವರ್ಷ ಎಮ್ ಎಕ್ಕೆ ಹೋಗೋನು ನಿರುದ್ಯೋಗಿ ಆತನ?
ಹೇಳಿ ಸರ್. ಇವತ್ತು ಬಿ ಎ ಪಾಸಾಗಿ ನಾಳೆ ಮನೆಗೆ ಹೋಗ್ತಾನಲ್ಲ, ಆತಗೆ ನಿರುದ್ಯೋಗ ಅಂತ ಆತಗೆ ಭತ್ತ ಕೊಡ್ತಾರೆ, ಭತ್ತೆ ಕೊಡ್ತಾರಂತ ಐದಾರು ವರ್ಷ ತಲೆ ಬಿಟ್ಕೊಂಡು ಕೂದಲ ಬಿಟ್ಕೊಂಡು ಊರು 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 ತಿರುಗಾಡಿ ಉದ್ಯೋಗದಲ್ಲಿ ತಿರುಗಾಡ್ತಾನೆ, ನಾವು ನಿರುದ್ಯೋಗಿ ಅಲ್ಲ ಅಂತ. ಕೇಳ್ರಿ ಹೆಂಗದ ಇವ್ರದ್ದು ತತ್ವ ಸಿದ್ಧಾಂತ. ಇವ್ರು ನಿರುದ್ಯೋಗಿ, ನಿರುದ್ಯೋಗಿಗಳಿಗೆ ಎಲ್ಲರಿಗೂ ಭತ್ತೆ ಕೊಡ್ತೀವಿ ನಾವು ಸರ್. ಇವ್ರು ಹೇಳವು ಇಂಥವು ಹೇಳಿ ಓಟ್ ಹಾಕ್ಸೋಕೆ ಪ್ರಯತ್ನ. ಈಗ ಹೆಂಗೆ ಹೇಳ್ತಾರ? ಇವೆಲ್ಲ ಹೇಳಿರೋವೆಲ್ಲ ಸುಳ್ಳೇ, ಆಗ್ಲಾರ್ದು ಹೇಳ್ಯಾರೆಲ್ಲ, ಈಗ ಯಾವ ಹಾಗೇ ಇಲ್ಲ. ಮತ್ತು ಯುವ ನಿಧಿ ಸ್ಥಾಪನೆ ಮಾಡಿದ್ ಮಾಡೇ ಇಲ್ಲ, ಇನ್ನು ಅವ್ರಿಗೆ ಸಿಕ್ಕೇ ಇಲ್ಲ. ನೋಡಿ, ಆ ಬಿ ಜೆ ಪಿಯವರು ರೈತರಿಗೆ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ರು, ಅದನ್ನು ನೀವು ಬಂದ್ ಮಾಡಿದ್ರಿ. ಎಕರೆಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ರು ಅವರು, ಈಗ ಅದನ್ನು ನಾವು ಬಂದ್ ಮಾಡಿದ್ರಿ. ಮತ್ತು ಅವ್ರು ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳು ಬಂದ್ ಮಾಡಿದ್ರಿ. ಕುಮಾರಸ್ವಾಮಿ ಒಂದು ಮಗು ಹುಟ್ಟಿದ್ರೆ ಅದರ ಹೆಸರಲ್ಲೇ ಭಾಗ್ಯಜ್ಯೋತಿ ಸ್ಕೀಮ್ ಅಂತೇಳಿ ಐವತ್ತು ಸಾವಿರ ರೂಪಾಯಿ ಬಾಂಡ್ ಕೊಡೋ ಮೂಲಕ ಅದು ಕೊಡ್ತಾರೆ. ವೃದ್ಧಾಪ್ಯ ವೇತನ ಇಲ್ಲ, ವಿಧವಾ ವೇತನ ಇಲ್ಲ, ಅಂಗವಿಕಲರ ವೇತನ ಇಲ್ಲ, ಯಾವ್ಯಾವಿಲ್ಲ ಸರ್. ಒಂದೇ ಗ್ಯಾರಂಟಿ, ಐದೇ ಗ್ಯಾರಂಟಿ ಬಿಟ್ಟರೆ ಉಳಿದ್ಯಾವ ಯೋಜನೆಗಳು ಕೂಡ ಅನುಷ್ಠಾನ ಆಗ್ತಾ ಇಲ್ಲ. ಅದರ ಹೆಸರಿನ ಮೇಲೆ ಕರ್ನಾಟಕ ರಾಜ್ಯ ಲೂಟಿ ಆಗ್ತಿದೆ, ಕರ್ನಾಟಕ ರಾಜ್ಯಕ್ಕೆ ಭಾಳ ದೊಡ್ಡ ಎಲ್ಲ ವರ್ಗಕ್ಕೆ ಅನ್ಯಾಯ ಆಗ್ತಿದೆ ರೈತರಿಗೆ. ಅವರು ಒಂದು ದಿನ ಕೂಡ ಲೋಡ್ ಶೆಡ್ಡಿಂಗ್ ಮಾಡಿಲ್ಲ. ಇವರೇನು ಗೃಹಜ್ಯೋತಿ ಹೆಸರಿನಲ್ಲಿ ನೀವು ನ ನೀವು ನೀವು ನಂಬಕ್ಕೆ ಬರ್ಲಾರ್ದಷ್ಟು ಲೋಡ್ ಶೆಡ್ಡಿಂಗ್ ಆಗ್ತಾ ಇದೆ. ಇದು ಸರಿಯೇನು ಹೇಳಿ ಸರ್? ಇದನ್ನ ಏನು ಹೇಳಿದ್ರಿ ಇವರು? ಅದಕ್ಕೆ ಇದು ಈಗ ಒಂದು ತಂದಾರ, ಮತ್ತೆ ಏನು ತಂದಾರ ಅಂದ್ರೆ ಒಂದೊಂದು ಲಕ್ಷ ಕೊಡ್ತೀವಿ ಅಂತ ಬರೆದು ಬರೆದು ಕೊಡ. ಸ್ವಾಮಿ, ನಿಮ್ಮದು ಬಡ್ಜೆಟ್ ಎಷ್ಟು ಸ್ವಾಮಿ? ನಾವು ಎಷ್ಟು ಜನ ಇದೀವಿ ಸ್ವಾಮಿ ಕುಟುಂಬ? ಇವೆಲ್ಲ ಆಗ್ಲಾರ್ದು ಯಾಕೆ ಹೇಳಕ್ಕೆ ಹೋಗ್ತೀರಿ? ಅದಕ್ಕೆ ಇವೆಲ್ಲ ಹೇಳೋ ಮೂಲಕ ನೀವು ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ, ಜನರಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ. ಅದಕ್ಕೆ ನಾವು ನಮ್ಮ ಜನರಿಗೆ ಹೇಳ್ತೀವಿ, ಉಳಿದೆಲ್ಲ ರೈತ ಜನಾಂಗ ಕೇಳ್ತೀವಿ. ಈ ಈ ಈ ಈ ಲೋಕಸಭಾ ವ್ಯಾಪ್ತಿಗೆ ಬರ್ತಕ್ಕಂಥ ಮತ್ತು ರಾಜ್ಯದ ಲೋಕಸಭಾ ಚುನಾವಣೆ ಏನು ಹದಿನಾರು ಹದಿನೇಳು ಹದಿನಾರು ನಡೆದಿವೆ, ಅದಕ್ಕೆ ಬರ್ತಕ್ಕಂಥ ಮತದಾರರಿಗೆ ನಾವು ವಿನಂತಿ ಮಾಡ್ತೇವೆ, ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ತೇವೆ. ಈಗ ಹೇಳಿರೋವೆಲ್ಲ ಅವ್ರು ಸುಳ್ಳು. ನಾಳೆ ಇದು ಚುನಾವಣೆ ಮುಗಿದು ಕೂಡಲೇ ಇವೆಲ್ಲ ರದ್ದಾಗ್ತವ. ಸೂರ್ಯ ಊಟದ ಎಷ್ಟು ಸತ್ಯರು ಅಷ್ಟೇ ಸತ್ಯ ಇದಾಗ್ತದಂತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರಕ್ಕೆ ಬೈತೀನಿ ಸರ್. ಇಷ್ಟು ಮಾತುಗಳನ್ನು ಹೇಳ್ತೀನಿ. ಮತ್ತು ನೀವು ಇದನ್ನೇನ ನನಗೆ ಕೇಳೋದಿದ್ರೆ ಕೇಳಿ ಸರ್, ಸಾಧ್ಯವಾದಷ್ಟು ನನಗೆ ಉತ್ತರ ನಿಮಗೆ ಕೊಡೋಷ್ಟು ಶಕ್ತಿ ಭಗವಂತ ಕೊಡಲಿ.
ನಿಮ್ಮ ಪಕ್ಷದ ಶಾಸಕರು ರೇವಣ್ಣವರು, ಅವ್ರ ಬಗ್ಗೆ ಯಾಕೆ ಕ್ರಮ ಕೈಗೊಂಡಿಲ್ಲ?
ಅವ್ರು ಸಸ್ಪೆಂಡ್ ಮಾಡಿವಲ್ಲ ಸರ್.
ಇವ್ರನ್ನ ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಷ್ಟೇ ಮಾಡಿದ್ರಿ, ರೇವಣ್ಣವ್ರನ್ನ.
ಈಗ ರೇವಣ್ಣವ್ರನ್ನ ಏನು ಅದು ಬಚ್ಚಿಟ್ಟಿದ್ರೆ ಏನಾದರೂ ಕಿಡ್ನ್ಯಾಪ್ ಮಾಡ್ಯಾರ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ನೀವು ಈಗ ಇವತ್ತು ಇವತ್ತು ಬೆಳೆ
ಅಲ್ಲ, ಮೊದಲನೇ ಪ್ರಕರಣದಲ್ಲಿ ಅವ್ರು ಎ ಒನ್ ಇದ್ರು, ಆದರೂ ಪ್ರಜ್ವಲ್ ರೇವಣ್ಣ ಅವ್ರನ್ನ ಅಷ್ಟೇ ಅರೆಸ್ಟ್.
ಬೆಳವಣಿಗೆ ಸರ್, ಇವತ್ತು ಇವತ್ತಿನ ಬೆಳವಣಿಗೆ ಅದು.
ಇಲ್ಲ sir, first F I R ಆಗಿದ್ದೆ ಎ ಒನ್ ರೇವಣ್ಣ.
A two Prajwal Revanna. Prajwal Revanna.
ಆಗಿದೆ ಸರ್. ಅವ್ರ ಮೇಲೆ ಎಸ್ ಐ ಟಿಗೆ ತನಿಖೆ ಕೊಟ್ಟಾರ. ಯಾವುದೇ ವ್ಯಕ್ತಿ ಅಪರಾಧಿ ಆಗಬೇಕಾದ್ರೆ ಅದು ಅಪರಾಧಿ ಅಂತ ಪ್ರೂವ್ ಆಗಬೇಕು. ಎಫ್ ಐ ಆರ್ ಆದ ಕೂಡಲೇ ಅದು ಅಪರಾಧಿ ಆಗೋದಿಲ್ಲ. ಎಫ್ ಐ ಆರ್ ಆದಮೇಲೆ ಅದನ್ನು ತನಿಖೆಗೊಳಪಡಿಸ್ತಾರೆ. ಈಗಾಗಲೇ S I S I T S I S I T ಕೊಟ್ಟಾರ ಅದು. ಹ್ಞೂ ಎಸ್ ಐ ಟಿ ಕೊಟ್ಟಾರ. ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಅವರು ಈಗಾಗಲೇ ಇವ್ರನ್ನ ಬಂಧಿಸಿದ್ದಾರೆ. ಇನ್ನು ಏನೇನು ಆಗ್ತದೇನೋ ಆಗ್ತದೆ, ಇನ್ನು ಏನೇನು ಅದೇನು ಅದ್ರದ್ದು ಎಲ್ಲ ಒಳಗ ಹೊರಗ ಎಲ್ಲ ತೆಗಿತಾರ. ತೆಗೆದಾದ ಮೇಲೆ ಇನ್ನು ನೀವು ಎಷ್ಟೆಷ್ಟು ಬರಿತೀರೋ ಎಷ್ಟೆಷ್ಟು ಹೇಳ್ತೀರೋ ಗೊತ್ತಿಲ್ಲ ನಮ್ಮದು. ಅದೆಲ್ಲ ಹೇಳಿ ಆದಮೇಲೆ ನಿಮ್ಮೆಲ್ಲ ನೋಡಿ ವಾದ ವಿವಾದಗಳನ್ನು ನೋಡಿ ಅವಾಗೇನು ತೀರ್ಮಾನ ಮಾಡಿ ಜೈಲಿಗೆ ಹೋಗ್ತಾರಲ್ಲ, ಆವಾಗ ಅವರು ನಾವು ಹೇಳೋದು ನೀವು ಕೇಳೋದು ಆವಾಗ ಬರ್ತದೇನೋ ಅಂತ ಅನಿಸ್ತದೆ ಸರ್.
ಈ ಮೈತ್ರಿಕೂಟದ ಅಭ್ಯರ್ಥಿಗಳು ಎಷ್ಟು ಗೆಲ್ಲಿಬೋದು ಸರ್ ಕರ್ನಾಟಕದಲ್ಲಿ?
ಸರ್, ಇನ್ನೂ ಒಂದು ಸರ್.
ನಾವೆಲ್ಲ ಗೆಲ್ತೀವಿ,
ಸರ್, ಈ ಪ್ರಚಾರದಲ್ಲಿ ಮುಜುಗರ ಆಗಕತ್ತಲ್ಲ ಸರ್.
ನಮಗೇನು ಅನಿಸಿಲ್ಲ ಹಂಗೆ
ಸರ್, ಮೈತ್ರಿ ಅಭ್ಯರ್ಥಿಗಳು ಬರ್ವಾರ ಸರ್.
ಮಜ್ಗೂರ್ ಅಂತ.
ಸರ್, ಇನ್ನೂ ಒಂದು ಸರ್. ಸರ್, ಈ ಮಂದಕೃಷ್ಣ ಮಾದಿಗ ಇದ್ದಾರಲ್ರಿ, ಯಾರೋ ದಲಿತ ನಾಯಕರು, ಅವ್ರ ಬಗ್ಗೆ ನಿನ್ನೆ ದಿನ ಪ್ರೆಸ್ ಮೀಟ್ ಮಾಡಿದ ಜೆ ಬಿ ರಾಜ ಎಸ್ ಮಾರಪ್ಪ ಅವರು, ಈಗ ಮಂದಕೃಷ್ಣ ಮಾದಿಗ ಅವರು ಬಿಜೆಪಿ ಮಾರಾಟ ಆಗಿದ್ದಾರೆ ಅಂತೇಳಿ ಅವ್ರು ಆರೋಪ ಮಾಡಕತ್ತಿದ್ದಾರೆ.
ಹಾಂ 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 ಹ್ಞೂ ಹಾಂ
ಅಂದ್ರೆ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ, ಯಾವುದೇ ಕಾರಣಕ್ಕೆ ಬಿಜೆಪಿ ಎನ್ ಡಿ ಎಕ ಮತ ಹಾಕ್ಬಾರ್ದು ಅಂತೇಳಿ.
ಮಂದಕೃಷ್ಣನೇ ಕೇಳಬೇಕಿದು, ಅವ್ರದ್ದು ನಾನು ಹೇಳಕ್ಕೆ ಬರೋದಿಲ್ಲ. ಆದ್ರೆ ನಾನು ಇಷ್ಟೇ ಹೇಳ್ತೀನಿ, ಅವ್ರದ್ದು ಹೇಳಂಗಿಲ್ಲ ನಾನು, ಮಾರ್ಯಪ್ಪಗೆ ಉತ್ತರ ಕೊಡೋದಿಲ್ಲ ನಾನು, ಮಂದಕೃಷ್ಣವರು ಮಾರಾಟ ಆಗಿರ್ತಕ್ಕಂಥದ್ರ ಬಗ್ಗೆ ಹೇಳಂಗಿಲ್ಲ. ನಾವು ಇಷ್ಟೇ ಹೇಳ್ತೀವಿ.
Sir, B J P.
ಏನು ಹೇಳ್ತೀವಿ ಅಂತಂದರೆ, ಇದು ಬಿ ಜೆ ಪಿ ಜಾತಿವಾದಿ ಪಕ್ಷ. ನಾನು ಇಟ್ಟತನ ಹೇಳಿದ್ನಲ್ಲ, ಇದು ಜಾತಿವಾದಿ ಪಕ್ಷ ಹೌದಲ್ಲ ಹೇಳಿ. ಬಾ ಬೀದರ್ದಿಂದ ಹಿಡ್ಕೊಂಡು ಇಲ್ಲಿ ತನಕ ನಮಗೆ ಎಲ್ಲಿ ತನಕ ಚಿತ್ರದುರ್ಗ ತನಕ ಟಿಕೆಟ್ ಕೊಟ್ಟಿಲ್ಲ ಅಂದರೆ ಇದು ಜಾತಿ ಐತಿ ಅಲ್ದಿದ್ರೆ ಇನ್ನೇನು? ಇವ್ರಿಗೆ ಯಾಕೆ ಕೇಳವಲ್ರಿ ನೀವು ಬುದ್ಧಿ? ಇವ್ರಿಗೆ ಹೇಳ್ರಿ ನೀವು, ಮಾರ್ಯಪ್ಪನವ್ರಿಗೆ ಹೇಳ್ತೀನಿ ನಾನು ಅದನ್ನು. ಇವ್ರಿಗೆ ಹೇಳಿ, ನಿಮ್ಮ ಜಿಲ್ಲೆಯಲ್ಲಿ ಸ್ವತಂತ್ರ ಸಿಕ್ಕಾಗಲಿಂದ ನಾವಿಬ್ಬರೇ ಮಂತ್ರಿ ಆಗಿವಿ ಅಂತೇಳಿ, ಎಮ್ ಎಲ್ ಆಗಿವಿ ಅಂತ ಹೇಳಿನಲ್ಲ, ನಮಗೆ ಅನ್ಯಾಯ ಆಗಿಲ್ಲ ಇದು. ಇವ್ರಿಗೆ ಹೇಳಿ ಸರ್. ಈಗ ಈಗ ನೋಡಿ, ಎಸ್ ಸಿ ಎಸ್ ಟಿ ಕಾರ್ಪೊರೇಷನ್ನಲ್ಲಿ ಸುಮಾರು ಹದಿಮೂರು ಸಾವಿರ ಕೋಟಿ, ಇಪ್ಪತ್ತೈದು ಲಕ್ಷ ಅಷ್ಟೇ, ಇಪ್ಪತ್ತೈದು ಸಾವಿರ ಅಷ್ಟೇ ಕಡಿಮೆ ಅದಕ್ಕೆ ಹದಿಮೂರು ಸಾವಿರ ಕೋಟಿ ಸರ್ ದುಡ್ಡು ತಿಂದ್ರಲ್ಲ, ಇದು ನ್ಯಾಯ ಏನು ಹೇಳಿ ಸರ್? ಇದು ಕೋಟ್ ಹಾಕ್ಬೇಕನ್ನಂತ ಮಾರ್ಯಪ್ಪನವ್ರು ಹೇಳಿ, ತಿಂದ್ರೆ ತಿನ್ವಳ್ಳಕ್ಕೆ ಹಾಕಿ ಹೋಗ್ಲಿ ಅಂತೇಳಿ ಸರ್. ನೀವು ಮತ್ತು ಸಿ ಏನೋ ಸೆವೆನ್ ಡಿ ನೀವು ಕಾನೂನು ಮಾಡ್ತೀರಿ. ಸೆವೆನ್ ಡಿ ಕಾನೂನು ಬೇಸಸ್ ಮ್ಯಾ ಆಧಾರದ ಮೇಲೆ ಯಾರು ಅನ್ಯಾಯ ಮಾಡ್ತಾರೆ, ಯಾರು ಇದು ಅದಕ್ಕೆ ಇದು ಇದರ ಹಣ ದುರ್ಬಳಕೆ ಮಾಡ್ತಾರೆ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತ ಹೇಳ್ತಾರೆ ಸರ್ಕಾರದವರು. ಯಾರ ಮೇಲೆ ಹಾಕ್ಬೇಕು ಈ ಕ್ರಿಮಿನಲ್ ಕೇಸ್ ಹೇಳಿ ಮಾರ್ಯಪ್ಪನವರು ಹಾಕಂತೇಳ್ರಿ. ಯಾರ ಮೇಲೆ, ಯಾವ ಸರ್ಕಾರದವ್ರ ಮೇಲೆ, ಆ ಮಂತ್ರಿ ಮೇಲೆ ಹಾಕ್ತಾರ, ಯಾರ ಮೇಲೆ ಹಾಕ್ತಾರ ಹಾಕ್ಲಿ. ಅದನ್ನೇ ಮತ್ತು ನೀವು ಪತ್ರಕರ್ತರು ತಾವು ನಮ್ಮ ಪರವಾಗಿ ಅಂತ ಕೇಳಿಲ್ಲ, ಆ ಹಣದ ನಾಯಕ ಅದರ ಅದು ಹಣದ ರೂಲ್ಸು ರೆಗ್ಯುಲೇಷನ್ ಬಗ್ಗೆ ಕೇಳಿದ್ದೀರಿ ತಾವು. ಏನಂತ, ನೀವು ಈಗ ಹಣ ಬಳಕೆ ಮಾಡಿರಲ್ಲ, ನೀವು ಕಾನೂನು ಹಿಂಗೆ ಮಾಡಿರಲ್ಲ, ಯಾಕೆ ಬಳಕೆ ಮಾಡಿದ್ರಿ ಅಂತ ಕೇಳಿದರೆ, ಬಸ್ಸಿನಾಗ ಕುಂದ್ರವ್ರು ಕೂಡ ಹರಿಜನರಾರ, ಹೆಂಗೆ ನೀವು ಹೇಳಿ ಬಸ್ನ್ಯಾಗ ಕುಂದ್ರವ್ರಿಗೆ ಹರಿಜನರಾರ ಅಂತ ಹೆಂಗೆ ಹೇಳ್ತೀರಿ ನೀವು ಅಂತಂದರೆ, ಆಧಾರ್ ಕಾರ್ಡ್ನಾಗ ಏನು ಜಾತಿ ಇರ್ತದ? ಆಧಾರ್ ಕಾರ್ಡ್ ತೋರಿಸಿದ್ರೆ ಗೊತ್ತಾಗ್ತದ. ಆಧಾರ್ ಕಾರ್ಡ್ ತೋರಿಸಿದ್ರೆ ಮಾರಿಯಪ್ಪ, ದುರ್ಗಪ್ಪ, ಚಿಕನ್ಸಪ್ಪ ಅಂತ ಎಲ್ಲ ವರ್ಗದಾಗ ಇರ್ತದೆ. ಅದ್ರಾಗ ಯಾರನ್ನಂತ ಮಾದ್ರು ಅಲ್ಲಿ ಯಾರ ಅಂತೀರಿ ಹೇಳ್ರಿ ನೋಡಮ್ಮ. ಇಂಥವು ಏನಂದರೆ ಈ ಉತ್ತರ ಸರಿಯಾದಂಥ ರೀತಿಯಲ್ಲಿ ಕೊಡೋಕೆ ಅವ್ರಿಗೆ ಆಗಿಲ್ಲ. ಇವ್ರಿಗೆ ಹೇಳ್ಬೇಕಲ್ಲ ಇವರು ಮಾರಿಯಪ್ಪನವರು ಯಾಕೆ ಹೇಳ್ಬಾರ್ದು? ಹದಿಮೂರು ಸಾವಿರ ಏನು ಹನ್ನೆರಡು ಸಾವಿರ ಕೋಟಿ ಸರ್, ಒಂದು ರೂಪಾಯಿ ಎರಡು ರೂಪಾಯಿ ಒಂದು ಕೇಸ್ ಮಾಡ್ರಂತ ಕ್ರಿಮಿನಲ್ ಕೇಸ್ ಹಾಕ್ಬೇಕಂತ ಹೇಳ್ಯಾರ. ಕೇಸ್ ಯಾರ ಮೇಲೆ ಹಾಕಿಲ್ಲ ಇನ್ನೂ. ಇದನ್ನ ಹೇಳುವಲ್ರು ಅವರು. ಇದನ್ನ ಹೇಳಿ ಇದನ್ನ ಹೇಳ್ಬೇಕಲ್ಲ. ಮತ್ತು ಒಂದು ಸರ್, ಈ ಭಾಗದಲ್ಲಿ ಸರ್ ಇಷ್ಟು ಪೊಲಿಟಿಕಲ್ ಅನ್ಯಾಯ ಆಗಿದೆ, ರಾಜಕೀಯ ಅನ್ಯಾಯ ಆಗಿದೆ. ನಾನು ಮಾರ್ಯಪ್ಪನವ್ರಿಗೆ ಕೇಳ್ತೀನಿ, ನೀವು ಮಾರ್ಯಪ್ಪನವರು ನಿಜವಾದ ದಲಿತರ ಪರವಾಗಿದ್ದರೆ ನೀವು ಎಮ್ ಆರ್ ಎಚ್ ಎಸ್ ಅಂತ ಕಟ್ಕೊಂಡಿರಿ, ಮಾದಿಗರ ದೊಣ್ಣ ಮಾದಿಗ ಏನವು ಏನು ರಿಸರ್ವೇಷನ್ ಆ ಹೋರಾಟ ಸಮಿತಿಗೆ ಅರ್ಥ ಬರ್ಬೇಕನ್ನೋದಾದರೆ ಬೀದರ್ದಿಂದ ಹಿಡ್ಕೊಂಡು ಅಪ್ ಟು ಎಲ್ಲಿ ತನಕ ಚಿತ್ರದುರ್ಗ ತನಕ ಟಿಕೆಟ್ ಕೊಟ್ಟಿಲ್ಲ. ನೀವು ಕೇಳಿ, ಧಿಕ್ಕಾರ ಹಾಕಿ ಅವ್ರಿಗೆ ಕೇಳಿ. ಪೊಲಿಟಿಕಲ್ ಜಸ್ಟಿಸ್ ಅಂಬೇಡ್ಕರ್ ಎದಕ್ಕೆ ಕೊಟ್ಟರೆ ಇದನ್ನ? We want political justice. If we can get political justice, we can get some justice. ಏನಂದರೆ ಇನ್ ಆಲ್ ರೆಸ್ಪೆಕ್ಟ್ ಜಸ್ಟಿಸ್, ಎಲ್ಲದರಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ. ಆರ್ಥಿಕ ನ್ಯಾಯ ಸಿಗಬೇಕಾದ್ರೆ ಹಾಲು ಕೊಡು ಹನುಮಂತಪ್ಪ. ಈಗ ನಾನು ಇಲ್ಲಿ ಕುಂತೇನೆ, ಇದು ಒಂದು ಒಳ್ಳೆ ಶರ್ಟು ಬಂದಿದೆ ನನಗೆ, ಒಂದು ಕಾರ್ ಬಂದಿದೆ, ನಾನು ಕೂಲಿ ಮಾಡಿದ್ರೆ ಬರ್ತತ್ತ ಇದು ಕಾರ್ ನನಗೆ. ನಾನು ಎಮ್ ಎಲ್ ಎ ಆಗಿದ್ದೆ, ಎಮ್ ಎಲ್ ಸಿ ಆಗಿದ್ದೆ ಅಂತ ಅನ್ನೋ ಕಾರಣಕ್ಕಾಗಿ ಲೋನ್ ಕೊಟ್ಟರು ಸರ್ಕಾರದವರು, ನಾನು ಕಾರ್ ತೊಗೊಂಡೆ. ಮತ್ತು ನನಗೇನೇನು ಬರ್ಬೇಕು ಅದು ಬಂತು, ನಾನು ಅದನ್ನ ತಗೊಂಡೆ, ಎಮ್ ಎಲ್ ಎ ಆಗಿ ನಾವು ಓಡಾಡ್ತೀನಿ ಆರಾಮ್ ಕಾರ್ನ್ಯಾಗ. ಈಗ ನಮ್ಮ ದುಡ್ಕಂತೀರ ಅವ್ರು, ನಮ್ಮ ಅಣ್ಣ ತಮ್ಮರು ಓಡಾಡ್ಲಿ ಓಡಮ್. ಮತ್ತು ಅಂಬೇಡ್ಕರ್ನು ಕೂಡ ಏನು ಹೇಳ್ತಾರೆ, ಈ ಜನಾಂಗ ರಾಜಕೀಯವಾಗಿ ಬರಬೇಕು. ಒಂದೊಮ್ಮೆ ರಾಜಕೀಯವಾಗಿ ಈ ಜನಾಂಗ ಬರಲಿಲ್ಲ ಅಂದರೆ ಇವರು ಇದು ಪ್ರಜಾಪ್ರಭುತ್ವದಲ್ಲಿ ಭಾಳ ದೊಡ್ಡ ಅನ್ಯಾಯ. ಮತ್ತು ಇದೇನು ಕೊಟ್ಟಿರ್ತಕ್ಕ ಮತದಾನದ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು ಭಾಳ ದೊಡ್ಡ ತಪ್ಪಾಗ್ತದೆ. ನೋಡಿ, ಕೃಪಲಾನಿ ಅಂಬೇಡ್ಕರ್ ಇದೇ ಹದಿನೈದು ಪರ್ಸೆಂಟ್ ಕೊಟ್ಟದಕ್ಕೆ ಕೃಪಲಾನಿ ಕೇಳ್ತಾರೆ, ಇದು ಹದಿನೈದು ಪರ್ಸೆಂಟ್ ಕೊಟ್ಟರೆ ನಿಮ್ಮ ಮಂದಿ ಓಟ್ ಹಾಕ್ತಾರೇನು, ನೀವು ಭಾಳ ದೊಡ್ಡ ದೇಶ ಆಳ್ತೀರೇನು ಅಂದಾಗ ಕೃಪಲಾನಿ ಹೇಳ್ತಾರೆ, ನಮ್ಮ ಮಂದಿ ಈ ಚೇರ್ನಿಂದ ಒಂದು ಕಿಲೋಮೀಟ್ರ್ ದೂರ ಇದ್ದರು ಕನಿಷ್ಠ ಆ ಚೇರ್ ಮೇಲೆ ಕುಂದಿರ್ತಾರೆ, ಒಬ್ಬರಾಗಲಿ ಇಬ್ಬರಾಗಲಿ, ಅದು ನಾನು ಸಂತೋಷ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಈ ದೇಶನ ಅವರು ಈ ದೇಶದಲ್ಲಿರ್ತಕ್ಕಂಥ ಪ್ರಜಾಪ್ರಭುತ್ವ ಅರ್ಥ ಮಾಡ್ಕೊಂತಾರೆ. ಅವ್ರಿಗೆ ಬೇಕಾದಂಥದ್ದು ಇದು ಬೇಕಾಗಲಿಲ್ಲ ಅಂದರೆ ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನನ ತಿರಸ್ಕಾರ ಮಾಡ್ತಾರೆ, ತಮ್ಮದೇ ಆದಂಥ ಸಂವಿಧಾನ ಬರಿತಕ್ಕಂಥ ಸಂದರ್ಭ ಬಂದಾಗ ಬರೀತಾರೆ ಅಂತ ಹೇಳ್ತಾರೆ. ಈಗ ಅನ್ಯಾಯ ಆಗಿದೆ, ಅನ್ಯಾಯದ ಬಗ್ಗೆ ಮಾತನಾಡೋದು ಪಕ್ಷ ಪಾರ್ಟಿ, ನಾನು ಪಕ್ಷದ ಪಾರ್ಟಿ ಬಗ್ಗೆ ಮಾತನಾಡ, ಪಕ್ಷದ ಅನ್ಯಾಯ ಆದರೆ ಅನ್ಯಾಯ ಇದೆ ಅಂತ ಹೇಳ್ರಿ, ತಪ್ಪೇನು ಹೇಳಮ್ಮ. ಅಲ್ಲಿಂದ ಹೊರಗೆ ಬರ್ಬೇಕಂತಲ್ಲ, ನಮ್ಮನ್ನೀಗ ಹೊರಗೆ ಹಾಕಿದ್ರು ಬಂದೀವಿ ನಾವು. ಆದರೆ ಮಾರ್ಯಪ್ಪನವ್ರಿಗೆ ಇಷ್ಟೇ ಹೇಳಕ್ಕೆ ಬಯಸ್ತೀನಿ ನಾನು. ನೋಡಿ ಸ್ವಾಮಿ, ನಮಗೆ ಎಲ್ಲ ರೀತಿಯಿಂದ ಅನ್ಯಾಯ ಆಗಿದೆ. ನಮಗೆ ಈ ರಾಯಚೂರು ಜಿಲ್ಲೆಯಲ್ಲಿ ಬ ಎಲ್ಲ ರೀತಿಯಿಂದ ಅನ್ಯಾಯ ಆಗಿದೆ. ಅದಕ್ಕೆ ನೀವು ಇಲ್ಲಿ ನ್ಯಾಯ ಕೇಳ್ರಿ. ಈಗ ನೋಡಿ, ಇಲ್ಲಿ ಎಷ್ಟು ಜನ ದೊಡ್ಡ ಸಂಖ್ಯೆ ಜನ ಇತ್ತು, ನೀವು ಕಾರ್ಯಾಧ್ಯಕ್ಷರು ಮಾಡಿದ್ರಲ್ಲ ಮೊನ್ನೆ, ಇವ್ರನ್ನ ಯಾಕೆ ಮಾಡಲಿಲ್ಲ ಮಾರ್ಯಪ್ಪನವ್ರನ್ನ?
ಮಾಡಬೇಕಾಗಿತ್ತಲ್ಲ. ಇವರು ಸಹ ರಾಜಕಾರಣದಲ್ಲಿ ಎಲ್ಲ ಪಕ್ಷದಲ್ಲಿ ಸ ಏನು ಇದರಲ್ಲಿ ಎಲ್ಲಿ ಅಂತಂತ ಕೇಳಿದರೆ ಕಮ್ಯುನಿಸ್ಟ್ರಲ್ಲಿ ಕೆಲಸ ಮಾಡ್ಯಾರ, ದಲಿತ ಸಂಘರ್ಷ ಸಂಸ್ಥೆಯಲ್ಲಿ ಕೆಲಸ ಮಾಡ್ಯಾರ, ಸಿ ಪಿ ಎಮ್ನಲ್ಲಿ ಕೆಲಸ ಮಾಡಿ, ಎಲ್ಲ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಎಮ್ ಆರ್ ಎಸ್ ಕಟ್ಟಿರಿ. ನೀವಿಷ್ಟೆಲ್ಲ ಈ ಜನಾಂಗದ ಬಗ್ಗೆ ಹೋರಾಟ ಮಾಡೋರು ನಿಮ್ಗೆ ಅನ್ಯಾಯ ಅದ ಕೇಳ್ರಿ ಸರ್. ಇವೆಲ್ಲ ಮಾತಾಡೋದು ನಿಮಗೆ ಅನ್ಯಾಯ ಆಗಿರೋದನ್ನ ಕೇಳ್ರಿ, ಅದನ್ನು ಬಿಟ್ಟು ರಾಜಕಾರಣದ ಮಾತಾಡೋದು, ನಾನು ಮಂದಕೃಷ್ಣನ ಬಗ್ಗೆ ಮಾತನಾಡೋದು ಸರಿಯಲ್ಲ ಅಂತೇಳಿ ಭಾವಿಸ್ತೀನಿ. ಪ್ರಜಾಪ್ರಭುತ್ವದಲ್ಲಿ ನೋಡಿ, ಯಾವ ಪಕ್ಷ ನಿಮ್ಮ ಪರವಾಗಿರ್ತದೆ, ಯಾವ ಸರ್ಕಾರ ನಿಮ್ಮ ಪರವಾಗಿರ್ತದೆ, ಅದಕ್ಕೆ ಓಟ್ ಹಾಕಿ ಅಂತ ಅಂಬೇಡ್ಕರ್ ಹೇಳ್ಯಾರ. ಅದಕ್ಕಾಗಿ ನಾವು ನಮಗಾಗಿ ನಮಗೋಸ್ಕರ ಅಂತಾರೆ. ಇದು ನೋಡ್ರಿ ಹೆಂಗದ, ನಮಗೋಸ್ಕರ ಇರುವ ಪ್ರಜಾಪ್ರಭುತ್ವವೇ ಅದಕ್ಕೆ ಇರುವ ಪ ಅದಕ್ಕೆ ಪ್ರಜಾಪ್ರಭುತ್ವ ಅಂತ ಕರೀತಾರೆ. ಅದಕ್ಕೆ ನೀವು ಮತದಾನ ಮಾಡ್ರಂತಾರೆ. ನಿಮ್ಮ ಪರವಾಗಿ ಯಾವಿಲ್ಲ ಅಂದ್ರೆ ಅದಕ್ಕೆ ಮತದಾನ ಯಾಕೆ ಮಾಡ್ಬೇಕು? ಬಿ ಜೆ ಪಿ ಒಂದು ವೇಳೆ ನಮ್ಮ ಪರವಾಗಿ ಇರ್ತಾರೆ, ಅದಕ್ಕೆ ಮತದಾನ ಮಾಡೋದ್ರಲ್ಲಿ ತಪ್ಪೇನಿದೆ? ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ ಸರ್. ಸ್ವತಂತ್ರ ಸಿಕ್ಕ ಅರವತ್ತು ವರ್ಷದಲ್ಲಿ ಬೀದರ್ದಿಂದ ಹಿಡ್ಕೊಂಡು ಇಲ್ಲಿ ತನಕ ಚಿತ್ರದುರ್ಗ ತನಕ ಒಬ್ಬ ಹರಿಜನರ ಲೀಡರ್ ಸಿಕ್ಕಿಲ್ಲ ಇವ್ರ ಕೈಗೆ. ಅಂದರೆ ಇವ್ರು ಬೆಳೆಸಲೇ ಇಲ್ಲ, ಇವರು ಬೆಳೆದ್ರು, ಆದರೆ ಇವ್ರು ಯಾರು ದಲಿತರನ್ನು ಬೆಳೆಸಲಿಲ್ಲ. ಇದ್ರ credit will be goes to Congress sir.